ನಮಸ್ಕಾರ. ಶ್ರೀ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿಯಮಿತ ಕಾನ್ಪೇಟೆ ಇದರ ಒಂದು ಆಡಳಿತ ಮಂಡಳಿಯ ನಿರ್ದೇಶಕರನ್ನು ಆಯ್ಕೆ ಮಾಡುವ ಸಲುವಾಗಿ ಚುನಾವಣಾ ಪ್ರಕ್ರಿಯೆಯನ್ನು ನಡೆಸ್ತಾ ಇದ್ದೀವಿ. ಈಗಾಗಲೇ ಚುನಾವಣಾ ನೋಟಿಸನ್ನು ಕೊಟ್ಟೀವಿ. 14ನೇ ತಾರೀಕು ಅಂದರೆ 14/9/2025 ರವಿವಾರ ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೆ ಚುನಾವಣಾ ಪ್ರಕ್ರಿಯೆ ಅಂದರೆ ವೋಟಿಂಗ್ ಪ್ರಕ್ರಿಯೆ ನಡೀತೈತಿ. 4 ಗಂಟೆ ನಂತರ immediately after completion of the voting ಮತ ಎಣಿಕೆ ಕಾರ್ಯವನ್ನು ಮಾಡ್ತೀವಿ. ಅದರ ನಂತರ ರಿಸಲ್ಟನ್ನು ಡಿಕ್ಲೇರ್ ಮಾಡ್ತೀವಿ. ಇಲ್ಲಿ ತನಕ ಏನು ನಮ್ಮದು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಇತ್ತು, ಅದರ ಪ್ರಕಾರ 30ನೇ ತಾರೀಕಿನಿಂದ 6ನೇ ತಾರೀಕು ತನಕ ನಾಮಪತ್ರಗಳನ್ನು ನಾವು ಸ್ವೀಕಾರ ಮಾಡಿದ್ದೀವಿ. ಆಮೇಲೆ 7ನೇ ತಾರೀಕಿಗೆ ನಾಮಪತ್ರಗಳನ್ನು ಪರಿಶೀಲನೆ ಮಾಡಿದ್ದೀವಿ. ಆಮೇಲೆ 8ನೇ ತಾರೀಕಿಗೆ ನಾಮಪತ್ರವನ್ನು ಹಿಂತೆಗೆದುಕೊಳ್ಳಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದೀವಿ. ಅದರ ಪ್ರಕಾರ ನಾಮಪತ್ರಗಳು ಬಂದಿದ್ದು ಟೋಟಲ್ 68 ಜನ ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿದರು. ಅದರಲ್ಲಿ 18 ನಾಮಪತ್ರಗಳನ್ನು ಹಿಂಪಡೆಯಲಾಯಿತು. ಈಗ ಕಣದಲ್ಲಿ ಉಳಿದಿರುವಂಥ ಅಭ್ಯರ್ಥಿಗಳು ಒಟ್ಟು 50 ಜನ. ಈಗ ನಾವು 50 ಜನರು ಅರ್ಹ ಉಮೇದುವಾರು ಯಾರದಾರು ಅನ್ನೋದನ್ನು ಪಟ್ಟಿಯನ್ನು ನಾವು ಪ್ರಕಟಪಡಿಸಿದ್ದೇವೆ. ಈಗ ನೆಕ್ಸ್ಟ್ ನಾವು ಬ್ಯಾಲೆಟ್ ಪೇಪರ್ ಪ್ರಿಂಟಿಂಗ್ಗಾಗಿ ಕೆಲಸವನ್ನು ಮಾಡ್ತಾಯಿದ್ದೀವಿ. ನಂತರ ಪ್ರಥಮ ಹಂತದ ಚುನಾವಣಾ ಅಧಿಕಾರಿಗಳೇನಿರ್ತಾರಲ್ಲ, ಪೋಲಿಂಗ್ ಆಫೀಸರ್ಸ್, ಅವರು ಟ್ರೈನಿಂಗನ್ನು ಮಾಡಿದ್ದೀವಿ ಮತ್ತು ಅಧಿಕಾರಿಗಳ ಒಂದು ತರಬೇತಿಯನ್ನು ನಾಳೆ ದಿನ ಇಟ್ಕೊಂಡಿದ್ದೀವಿ. ಚುನಾವಣಾ ಪ್ರಕ್ರಿಯೆಯನ್ನು ಗೌರ್ಮೆಂಟ್ ಡಿಗ್ರಿ ಕಾಲೇಜಿನಲ್ಲಿ ನಡೆಸ್ತೀವಿ. ಅಲ್ಲಿ ಪೋಲಿಂಗ್ ಸ್ಟೇಷನ್ಗಳನ್ನು ನಿರ್ಮಾಣ ಮಾಡಿ ವೋಟಿಂಗ್ ಪ್ರಕ್ರಿಯೆಯನ್ನು ಅಲ್ಲಿ ಮಾಡ್ತೀವಿ. ಒಟ್ಟಾರೆಯಾಗಿ 19,000 ಚಿಲ್ಲರೆ ವೋಟರ್ಸು, ಅಷ್ಟು ದೊಡ್ಡ ಸಂಖ್ಯೆಯ ವೋಟರ್ಸ್ ಇರ್ತಾರೆ. ಅವ್ರಿಗೊಂದು ಒಂದು 50 ಪೋಲಿಂಗ್ ಸ್ಟೇಷನ್ಗಳನ್ನು ನಾವು ಕಾಲೇಜ್ ಆವರಣದಲ್ಲಿ ನಿರ್ಮಾಣ ಮಾಡಿ ಒಂದೇ ಕಡೆ ವೋಟಿಂಗ್ ಪ್ರಕ್ರಿಯೆಯನ್ನು ಮಾಡ್ತೀವಿ. ಒಂದೇ ಕಡೆ ಭಾಳಷ್ಟು ಜನ ಸೇರೋದ್ರಿಂದ ಅದಕ್ಕೆ ಬೇಕಾಗಿರುವಂಥ ಪಾರ್ಕಿಂಗ್ ವ್ಯವಸ್ಥೆ ಮತ್ತು ಪೊಲೀಸ್ ಬಂದೋಬಸ್ತೆ, ಅದರ ಜೊತೆಗೆ ಅಲ್ಲಿ ಒಂದಿಷ್ಟು ಸ್ವಚ್ಛತೆ ಕಾರ್ಯ, ಆಮೇಲೆ ಕೆಲವೊಂದಿಷ್ಟು ಅಲ್ಲೆಲ್ಲ CCTV ಕ್ಯಾಮ್ರಾಗಳನ್ನು ಅಳವಡಿಸ್ತೇವೆ. ಅದ್ರ ಜೊತೆಗೆ ಅತ್ಯಂತ ಸರಳವಾಗಿ ಮತ್ತು ಪಾರದರ್ಶಕವಾಗಿ ಚುನಾವಣೆ ನಡೀಲಿಕ್ಕೆ ನಮ್ಮ ಕಡೆಯಿಂದ ಏನೇನು ತಯಾರಿಯನ್ನು ಮಾಡ್ಕೊಳ್ಬೇಕು ಅದನ್ನೆಲ್ಲವನ್ನೂ ಸಹಿತ ಅಚ್ಚುಕಟ್ಟಾಗಿ ಮಾಡ್ಕೊಂಡಿದ್ದೀವಿ. ಅತ್ಯಂತ ವ್ಯವಸ್ಥಿತವಾಗಿ ಚುನಾವಣೆಯನ್ನು ಮಾಡ್ತೀವಿ.
ಸರ್, ಫಲಿತಾಂಶನೂ ಅದೇ ದಿನನೇ?
14ನೇ ತಾರೀಕಿಗೆ ಚುನಾವಣೆಗೆ ಸಾಯಂಕಾಲ 4 ಗಂಟೆಯವರೆಗೆ ವೋಟಿಂಗ್ ಮುಗಿದ ನಂತರ ಅದರ ಮುಂದುವರೆದ ಭಾಗವಾಗಿ ಕಂಟಿನ್ಯೂಸ್ ಆಗಿ ನಾವು ಮತ ಎಣಿಕೆ ಕಾರ್ಯಕ್ರಮವನ್ನು ಮಾಡ್ತೀವಿ. ಅದು ಮುಗಿದ ತಕ್ಷಣ ಮತ್ತೆ ಫಲಿತಾಂಶ ಡಿಕ್ಲೇರ್ ಮಾಡ್ತೀವಿ. Thank you.